ಮಕ್ಕಳೇ, ಹಿಂದಿನ ಅವಧಿಗಳಲ್ಲಿ ನಾವು ಮೊದಲ 6 ಮೇನ್ ಪ್ರಶ್ನೆಗಳನ್ನು ಬಿಡಿಸಿದ್ದೀವಿ. ಇವತ್ತಿನ ಒಂದು ಅವಧಿಯಲ್ಲಿ ಅದರ ಮುಂದುವರೆದ ಭಾಗವನ್ನು ನೋಡೋಣ. ಏಳನೆಯ ಮೇನ್ ಪ್ರಶ್ನೆ ಈ ರೀತಿಯಾಗಿದೆ. ಸೂಕ್ತವಾದ ನಿತ್ಯ ಸಮೀಕರಣವನ್ನು ಉಪಯೋಗಿಸಿ ಬೆಲೆಯನ್ನ ಕಂಡುಹಿಡಿಯಿರಿ. ಸೊ ಸೂಕ್ತವಾದ ನಿತ್ಯ ಸಮೀಕರಣ, ಇಲ್ಲಿ ಮೊದಲನೆಯ ಲೆಕ್ಕ 99ರ ಘನವಾಗಿದೆ. ಹಾಗಾದರೆ ಸಾಂಪ್ರದಾಯಿಕ ವಿಧಾನದಲ್ಲಿ ನೀವು ಇದನ್ನು ಹೇಗೆ ಬಿಡಿಸ್ತೀರಾ? 99 ಇಂಟು 99 ಇಂಟು 99. ನೋಡಿ, ಇಲ್ಲಿ 99ರ ಘನ is equal to 99 ಗುಣಿಸು 99 ಗುಣಿಸು 99. ಇವುಗಳ ಗುಣಾಕಾರ ಮಾಡಿ ನಂತರ ನೀವು ಉತ್ತರವನ್ನ ಬರಿತೀರಾ. ಆದರೆ ಇಲ್ಲಿ ಅವರ ಪ್ರಶ್ನೆ ಏನಾಗಿದೆ? ನಿತ್ಯ ಸಮೀಕರಣವನ್ನ ಉಪಯೋಗಿಸಿ ಅದರ ಘನವನ್ನ ಕಂಡುಹಿಡಿಯಿರಿ. ಹಾಗಾದ್ರೆ ನಿತ್ಯ ಸಮೀಕರಣವನ್ನ ಉಪಯೋಗಿಸಿ ಯಾವ ರೀತಿ ಅದರ ಘನವನ್ನ ನಾವು ಕಂಡುಹಿಡಿಯಬಹುದು ಅನ್ನೋದನ್ನ ನೋಡೋಣ. ಈ ಹಿಂದಿನ ಲೆಕ್ಕದಲ್ಲೂ ಕೂಡ ನೀವು ಬಿಡಿಸಿದ್ದೀರಾ, ಯಾವುದು ವರ್ಗಕ್ಕೆ ಸಂಬಂಧಪಟ್ಟಂತಹ ಲೆಕ್ಕಗಳನ್ನ ಬಿಡಿಸಿದ್ದೀರಾ. ಇದನ್ನು ಕೂಡ ನಾವು ಹಾಗೆ ಬಿಡಿಸೋಣ. ಸೊ ಮೊದಲನೆಯ ಲೆಕ್ಕ 99ರ ಘನ. ಇದನ್ನ ನಾನು ಹೇಗೆ ಬರ್ಕೊಳ್ತೀನಿ? ಇದನ್ನ 100 ಮೈನಸ್ 1 ಹೋಲ್ ಕ್ಯೂಬ್ ಅಂತ ಬರಿಬೋದು, ಅಥವಾ 90 ಪ್ಲಸ್ 9 ಅಂತ ಬರಿಬೋದು. 90 ಪ್ಲಸ್ 9 ಅಂತ ಬರೆಯೋದ್ರ ಬದಲಾಗಿ 100 ಮೈನಸ್ 1ರ ಘನ ಮಾಡಿದ್ರೆ ನಮ್ಗೆ 100ರ ಘನ ಮತ್ತು 1ರ ಘನ ಕಂಡುಹಿಡಿಯೋದು ತುಂಬಾ ಸುಲಭ. ಸೂತ್ರ ಏನಿದೆ? A minus B whole cube is equal to A cube minus B cube minus 3ab into A minus B. ಇದು ನಮಗಿರುವಂತಹ ಸೂತ್ರ. ಇಲ್ಲಿ ಎ ಮತ್ತು ಬಿ ನ ಬೆಲೆಗಳು ಏನೇನಾಗಿವೆ ಹೇಳಿ? ಎ ನ ಬೆಲೆ 100, ಬಿ ನ ಬೆಲೆ 1. ಸೊ ಎ ನ ಬೆಲೆ 100, ಬಿ ನ ಬೆಲೆ 1 ಆಗಿದೆ. ಹಾಗಾದ್ರೆ 100 minus 1 whole cube is equal to 100ರ ಘನ ಮೈನಸ್ 1ರ ಘನ ಮೈನಸ್ 3 ಇಂಟು ಎ ಅಂತಂದ್ರೆ 100 ಇಂಟು ಬಿ ಅಂತಂದ್ರೆ 1. ಇಲ್ಲಿ ಬೆಲೆಗಳನ್ನ ಬರೆದಿದ್ದೀವಿ. Bracket 100 minus 1. So this is equal to 100ರ ಘನ ಅಂದ್ರೆ ಏನ್ ಮಾಡ್ತೀವಿ ನಾವಿಲ್ಲಿ? 2 ಸೊನ್ನೆಯನ್ನ 3 ಬಾರಿ ಬರಿತೀವಿ. 1 2 3 ಮೈನಸ್ 1 ಮೈನಸ್ 3 ಇಂಟು 100 ಅಂದ್ರೆ 300. 300 ಬ್ರಾಕೆಟ್ 100 ಮೈನಸ್ 1 is equal to ಇದೆಷ್ಟಾಯ್ತು ಹೇಳಿ ಇಲ್ಲಿ? ಎಸ್, 10 ಲಕ್ಷ ಆಯ್ತು. 1 2 3 4 5 6 ಮೈನಸ್ 1 ಮೈನಸ್ 3 ಇಂಟು 100 ಅಂದ್ರೆ 3ರ ಮುಂದೆ ಇವೆರಡು ಸೊನ್ನೆ ಇವೆರಡು ಸೊನ್ನೆಯನ್ನು ಹಾಕಬೇಕು, ಅಂದ್ರೆ ಒಟ್ಟಾರೆ 4 ಸೊನ್ನೆ. ಹಾಗೆ ಮೈನಸ್ ಇಂಟು ಮೈನಸ್ ಅಂದ್ರೆ ಪ್ಲಸ್ 300 ಅಂದ್ರೆ 300.
So this is equal to ಉತ್ತರ ಎಷ್ಟಾಯ್ತು ಇಲ್ಲಿ? 10 ಲಕ್ಷ ಮೈನಸ್ 1 ಮೈನಸ್ 30,000 ಪ್ಲಸ್ 300 ಮಾಡಿದಾಗ ಬರುವಂತಹ ಉತ್ತರ 970299 ಅಂತಂದ್ರೆ 9,70,299. ಈ ರೀತಿಯಾಗಿಯೂ ಕೂಡ ನಾವೇನ್ ಮಾಡಬಹುದು? ಕೊಟ್ಟಿರುವಂತಹ ಸಂಖ್ಯೆಯ ಘನವನ್ನ ಕಂಡುಹಿಡಿಯಬಹುದು. ಎರಡನೇ ಲೆಕ್ಕವನ್ನು ನೋಡೋಣ ಇವಾಗ. ಎರಡನೆಯ ಲೆಕ್ಕ 102ರ ಘನ. ಹಾಗಾದ್ರೆ ಇದನ್ನ ಹೇಗೆ ಹೊಡ್ಕೊಳ್ತೀರಾ ನೀವು 102ನ್ನ? ಎಸ್, ಸಿಂಪಲ್ ಆಗಿ ನೀವೇನ್ ಮಾಡ್ಬೋದು, ಇದನ್ನ 100 ಪ್ಲಸ್ 2 ಹೋಲ್ ಕ್ಯೂಬ್ ಅಂತ ಬರೀಬಹುದು. ಸೊ 100 ಇಲ್ಲಿ ಸೂತ್ರ ಏನಾಗಿದೆ ಅಥವಾ ನಿತ್ಯ ಸಮೀಕರಣ a plus b the whole cube is equal to a cube plus b cube plus 3ab into a plus b. ಹಾಗಾದ್ರೆ ಇಲ್ಲಿ a ಮತ್ತು ಬಿಗಳ ಬೆಲೆಗಳನ್ನು ಬರೆಯೋಣ. ಎನ ಬೆಲೆ 100, ಬಿನ ಬೆಲೆ 2. ಎನ ಬೆಲೆ 100, ಬಿನ ಬೆಲೆ 2. So 100 plus 2 whole cube is equal to 100 cube plus 2 cube plus 3 into 100 into 2 bracket 100 plus 2. Or this is equal to ಈ ಹಿಂದಿನ ಲೆಕ್ಕದಲ್ಲಿ ಹೇಳಿದ ಹಾಗೆ ಒಂದ್ರ ಮುಂದೆ ಎಷ್ಟು ಸೊನ್ನೆ ಬರುತ್ತೆ? ಇಲ್ಲಿ 2 2 2 ಅಂದ್ರೆ ಒಟ್ಟಾರೆ 6 ಸೊನ್ನೆಗಳು ಬರ್ತವೆ, ಅಂದ್ರೆ 10 ಲಕ್ಷ ಆಯ್ತು. ಪ್ಲಸ್ ಎರಡರ ಘನ, ಎರಡರ ಘನ ಅಂದ್ರೆ ಎಷ್ಟಾಯ್ತು? 2 2 4, 4 2 8 ಪ್ಲಸ್ 8 ಪ್ಲಸ್ 3 ಇಂಟು 100 ಅಂದ್ರೆ 300, 300 ಗುಣಿಸು 2 ಅಂದ್ರೆ 600 ಗುಣಿಸು 100 plus 2. Or this is equal to 10 lakh 3 4 5 6 plus 8 plus 600 into 100 ಅಂತಂದ್ರೆ ಎಷ್ಟಾಗುತ್ತೆ? 4 0 ಅಂದ್ರೆ 60,000 ಪ್ಲಸ್ 600 ಇಂಟು 2 ಅಂತಂದ್ರೆ 1200. ಸೊ ಇವುಗಳ ಮೊತ್ತ ಎಷ್ಟಾಯ್ತು? 1 0 6 1 2 0 8. ಬೇಕಿದ್ರೆ ನೀವು ಇವುಗಳನ್ನ ಮೊತ್ತವನ್ನ ಕೂಡಿಸಿ ನೋಡಿ ಎಷ್ಟು ಬಂತು? 10,61,208 ಅಂತ ಬಂತು. ಇವಾಗ ಮೂರನೆಯ ಲೆಕ್ಕವನ್ನ ನೋಡೋಣ. ಮೂರನೆಯ ಲೆಕ್ಕ ಈ ರೀತಿಯಾಗಿದೆ.
998ರ ಘನ, 998ರ ಘನ. ಈಗ ಇದನ್ನು ಹೇಗೆ ಹೊಡಿತೀರಾ ಹೇಳಿ? 998ಕ್ಕೆ ಯಾವ್ದು ಸಮೀಪ? 1000. ಸೊ 1000 ಮೈನಸ್ 2, 1000 ಮೈನಸ್ 2 ಅಂದರೆ 998 ಇದರ ಘನ. So this is equal to what? First ನಾವು ಸೂತ್ರವನ್ನ ಬರೆಯೋಣ. A minus b the whole cube is equal to a cube minus b cube minus 3ab into a minus b. A ಮತ್ತು ಬಿಗಳ ಬೆಲೆಗಳನ್ನು ಬರೀರಿ. ಎ ನ ಬೆಲೆ 1000, ಬಿ ನ ಬೆಲೆ 2. Therefore 1000 minus 2 whole cube is equal to 1000 cube minus 2 cube minus 3 into 1000 into 2 bracket 1000 minus 2. This is equal to, ನೋಡಿ ಇಲ್ಲಿ 3 0 ಇದೆ. ಇದನ್ನ ಘನ ಮಾಡಬೇಕಾಗಿರೋದ್ರಿಂದ ಈ 3 ಸೊನ್ನೆಯನ್ನ ನಾವು 3 ಬಾರಿ ಬರಿತೀವಿ. 1 2 3 1 2 3 1 2 3 ಮೈನಸ್ 2ರ ಘನ 8 ಮೈನಸ್ 3 ಇಂಟು 1000 ಅಂದ್ರೆ 3000, 3000 ಇಂಟು 2 ಅಂದ್ರೆ 6000 ಬ್ರ್ಯಾಕೆಟ್ 1000 ಮೈನಸ್ 2 is equal to ಒಂದರ ಮುಂದೆ ಎಷ್ಟು ಸೊನ್ನೆಗಳು ಬರ್ತವೆ ಇವಾಗ? 9 ಸೊನ್ನೆಗಳು. 1 2 3 4 5 6 7 8 9 ಮೈನಸ್ 8 ಮೈನಸ್ ಇಲ್ಲಿ 6000 ಇಂಟು 1000. ಸೊ ಇಲ್ಲಿ 3 0, ಇಲ್ಲಿ 3 0, ಒಟ್ಟು ಎಷ್ಟು ಸೊನ್ನೆ? 6ರ ಮುಂದೆ 6 0 3 3 6 0 ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. 6000 ಇಂಟು 2 ಅಂತಂದ್ರೆ 12,000 ಆಗುತ್ತೆ. ಹಾಗಾದ್ರೆ ಇಲ್ಲಿ ಇದನ್ನ ಕೂಡಬೇಕಾದಲ್ಲಿ ಕೂಡಿ, ಎರಡು ಸಂಖ್ಯೆಗಳನ್ನ ಕೂಡಿ ಅದನ್ನ 8 ಮತ್ತು ಎಷ್ಟು 60 ಲಕ್ಷದಲ್ಲಿ ಕಳೆದಾಗ ಬರುವಂತಹ ಉತ್ತರ 9940111992. ನೋಡಿ ಎಷ್ಟಾಯ್ತು ಸ್ಥಾನ ಬೆಲೆಯನ್ನು ನೋಡಿ. ಇದು ದಶ ಸಾವಿರ, ದಶಲಕ್ಷ, ದಶಕೋಟಿ ಅಂದರೆ 99,40,11,992. ಎಂಟನೇ ಮೇನನ್ನ ಇವಾಗ ನಾವು ನೋಡೋಣ. ಎಂಟನೇ ಮೇನಿನ ಪ್ರಶ್ನೆ ಈ ರೀತಿಯಾಗಿದೆ. ಕೆಳಗಿನವುಗಳನ್ನ ಅಪವರ್ತಿಸಿ.
ಸೊ ಇದೇ ತರದ ಲೆಕ್ಕವನ್ನ ನೀವು ವರ್ಗ ಬಹುಪದೋಕ್ತಿಯಲ್ಲಿ ಮಾಡಿದ್ರಿ. ಇವಾಗ ನಾವೇನ್ ಮಾಡಬೇಕು? ಘನ ಬಹುಪದೋಕ್ತಿಯಲ್ಲಿ ಮಾಡಬೇಕು. ಈ ಮೊದಲೇ ನಾ ಹೇಳಿದ್ದೆ, a plus b the whole ಕ್ಯೂಬ್ನೇ ಕೇಳಬೇಕು ಅಂತ ಏನಿಲ್ಲ, RHS ಕೇಳಿ ನಿಮಗೆ LHS ಬರೀರಿ ಅಂತ ಹೇಳ್ತಾರೆ ಅಂತ. ಸೊ ಇದನ್ನ ನೋಡಿದ ತಕ್ಷಣ ಇದೊಂದು ಪೂರ್ಣ ಘನ ಆಗಿದೆ, ಇದೊಂದು ಪೂರ್ಣ ಘನ ಆಗಿದೆ. ಹಾಗಾಗಿ ನಾ ಇಲ್ಲಿ ಏನ್ ಬರ್ಕೊಳ್ತೀನಿ? A cube plus b cube plus 3a square b plus 3ab square is what? A plus b the whole cube. ಹಾಗಿದ್ರೆ ಇಲ್ಲಿ ಎನ ಬೆಲೆ ಮತ್ತು ಬಿ ನ ಬೆಲೆಗಳನ್ನು ನಾವು ಕಂಡು ಹಿಡಿದ್ಬಿಟ್ರೆ ಆಯ್ತು. ಈ ಒಂದು ಸೂತ್ರದಲ್ಲಿ a plus b the whole cube ಸೂತ್ರದಲ್ಲಿ ನಾವು ಹಾಕ್ಬಿಟ್ರೆ ಅದರ ಬೆಲೆ ನಮಗೆ ಸಿಗುತ್ತೆ. ಹಾಗಾದ್ರೆ ಇವಾಗ ಎ ಮತ್ತು ಬಿ ನ ಬೆಲೆಗಳನ್ನು ಕಂಡು ಹಿಡಿಯೋಣವಾ? ಇವಾಗ ನೋಡಿ, 8 ಇದು ಯಾವ ಸಂಖ್ಯೆಯ ಘನ? 2. 2a whole cube plus b ಇದೊಂದು ಪೂರ್ತಿ ಘನ ಪದ ಆಗಿದೆ. ಹೀಗಾಗಿ ಬಿ ಹೋಲ್ ಕ್ಯೂಬ್ ಪ್ಲಸ್ 3 ಇಲ್ಲಿ ಇರೋದ್ರಿಂದ ನಾನು ಮೊದಲು 3 ಅಂತ ಬರೀತೀನಿ. ಆ ನಂತರ ಚೆಕ್ ಮಾಡೋಣ. ಏನ ಬೆಲೆ ನಾವಿಲ್ಲಿ ಆಗ್ಲೇ ಅಂದಾಜು ಮಾಡಿಬಿಟ್ಟಿದ್ದೀವಿ, ಅಂದ್ರೆ ಏನ ಬೆಲೆಯನ್ನ ಕಂಡು ಹಿಡಿದಿದ್ದೀವಿ ಈಗ ಸದ್ಯಕ್ಕೆ. ನಂತರ ಇಲ್ಲಿ ತಾಳೆ ನೋಡೋಣ, ಅದು ಕರೆಕ್ಟ್ ಆಗಿನೇ ಬರುತ್ತೆ. ಸೊ ಏನ ಬೆಲೆ ಏನಾಗಿದೆ ಇಲ್ಲಿ? 2a ಆಗಿದೆ. ಸೊ ಏನ ಬೆಲೆ 2a whole square into ಬಿನ ಬೆಲೆ ಏನಾಗಿದೆ? ಬಿ ಎ ಆಗಿದೆ. ಪ್ಲಸ್ 3ಕ್ಕೆ 3 ಬರೆಯೋಣ, ಬ್ರಾಕೆಟ್ ಎನ ಬೆಲೆ 2a ಆಗಿದೆ, ಬಿನ ಬೆಲೆ ಏನಾಯ್ತು? ಬಿನೇ ಆಯ್ತು. ಹಾಗಿದ್ರೆ ಬಿ ಸ್ಕ್ವೇರ್ ಆಯ್ತು. ಸೊ ನೆಕ್ಸ್ಟ್ ನೋಡಿ, ಇವಾಗ ಏನಾಯ್ತಿದು? ಇಲ್ಲಿ ಎನ ಬೆಲೆ ನಾವು ಕಂಡು ಹಿಡಿದಿದ್ದೀವಿ 2a cube plus b cube plus 3 bracket 2a square ಅಂತಂದ್ರೆ ಎಷ್ಟಾಯ್ತಿದು? 4a square b plus 3 2a into b square, or this is 2a cube ಅಂದ್ರೆ 8a cube, 8a cube plus b cube plus 3 4 12 a square b plus 3 2 6 a b square. ನೋಡಿ, ಇದು ಸರಿ ಹೋಯ್ತಲ್ವಾ? ಹಾಗಾದ್ರೆ ಇದು ಎದರ ಘನ ಆಗಿರ್ಬೇಕು? ಎನ ಬೆಲೆ ಏನಾಯ್ತು ಇಲ್ಲಿ ಇವಾಗ? ಎನ ಬೆಲೆ 2a ಸರಿ ಹೋಯ್ತು, ಬಿ ನ ಬೆಲೆ ಬಿ ಆಗಿದೆ. ಹಾಗಾದ್ರೆ ಇದು 2a plus B ನ ಘನವಾಗಿದೆ. ಅಥವಾ ಇನ್ನೊಂದು ಅರ್ಥದಲ್ಲಿ ಹೇಳೋದಾದ್ರೆ 2a plus b into 2a plus b into 2a plus b ಈ ಕೊಟ್ಟಿರುವಂತಹ ಬಹುಪದೋಕ್ತಿಯ ಅಪವರ್ತನಗಳಾಗಿವೆ. ಮುಂದಿನ ಲೆಕ್ಕವನ್ನು ನೋಡೋಣ. ನೋಡಿ, ಇದು ಕೂಡ ಆಲ್ಮೋಸ್ಟ್ ಹಾಗೆ ಇದೆ, ಆದ್ರೆ ಚಿಹ್ನೆಗಳು ಮಾತ್ರ ಇಲ್ಲಿ ಮೈನಸ್ ಆಗಿವೆ. ಹಾಗಾದ್ರೆ ಇಲ್ಲಿ ಮೈನಸ್ ಬಂದಿದೆ ಅಂದ್ರೆ ಅದರ ಅರ್ಥ ಇದು ಎ ಮೈನಸ್ ಬಿನೇ ಆಗಿರ್ಬೇಕು ಅಂತ. ಸೊ ಬರ್ಕೊಂಡ್ ಬಿಡೋಣವಾ ಮೊದಲೇ. A cube minus b cube minus 3a square b plus 3ab square is equal to what? A minus b the whole cube. ಹಾಗಾದ್ರೆ ಇದು 2a, Cube minus b cube minus 3 2a whole square into b plus 3 bracket 2a into b is equal to, ಡೈರೆಕ್ಟಾಗಿ ಬರ್ದ್ಬಿಡೋಣ, ಯಾಕಂದ್ರೆ ಇದೇ ಥರದ ಲೆಕ್ಕವನ್ನು ನಾವು ಹಿಂದಿನ ಇದರಲ್ಲಿ ಬರ್ತಿದ್ದೀವಿ. ಹೀಗಾಗಿ 2a minus b, ಯಾಕಂದ್ರೆ ಇಲ್ಲಿ ಚಿಹ್ನೆಗಳು ಮೈನಸ್ ಮೈನಸ್ ಮತ್ತು ಇಲ್ಲಿ ಪ್ಲಸ್ ಇದೆ ನೋಡಿ, ಮೈನಸ್ ಮೈನಸ್ ಪ್ಲಸ್ ಇದ್ದಾಗ ಇಲ್ಲಿ a minus b the whole cube ಆಗಿರುತ್ತೆ. So this is 2a minus b the whole cube. ಮೂರನೇ ಲೆಕ್ಕ, 27 ಮೈನಸ್ 125 a cube minus 135 a plus 225 a square. So ಮೊದಲು ನಾವು ಘನಪದಗಳನ್ನು ಹುಡ್ಕೋಣ. ಸೊ ಮೈನಸ್ ಅಂತ ಬಂದಿದೆ ಅಂದ್ರೆ ಒಂದು ತಿಳ್ಕೊಂಡ್ಬಿಡಿ, ಎಲ್ಲವೂ ಪ್ಲಸ್ ಇದ್ರೆ ಅದು a plus b the whole cube ಆಗಿರುತ್ತೆ. ಎರಡು ಮೈನಸ್ ಬಂದಿದೆ, ಘನ ಸಂಖ್ಯೆಗಳಿಗೆ ಮೈನಸ್ ಬಂದಿದೆ ಅಂದ್ರೆ ಅದರ ಅರ್ಥ ಅದು a minus b the whole cube ಅಂತ. ಹಾಗಾದ್ರೆ ಇಲ್ಲಿ a cube minus b cube minus 3a square b plus 3ab square is what? A minus b the whole cube. ಹಾಗಾದ್ರೆ 27 ಅಂದ್ರೆ ಇದು ಎದರ ಘನ? ಮೂರರ ಘನ. ಮೂರ ಮೂರ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ 27. ಮೈನಸ್ 125 ಅಂದ್ರೆ ಇದು ಎದರ ಘನ? ಐದರ ಘನ. ಐದು ಐದ್ಲೆ 25, 25 ಐದ್ಲೆ 125. ಹಾಗಿದ್ರೆ 125 ಎ ಹೋಲ್ ಕ್ಯೂಬ್ ಮೈನಸ್, ನಾವು ಮೂರನ್ನ ಹಾಗೆ ಬರ್ಕೊಳ್ಳೋಣ. ನೆಕ್ಸ್ಟ್ ಎನ ಬೆಲೆ ಏನು? 3. ಹಾಗಾದ್ರೆ ಇದು ಎ ಸ್ಕ್ವೇರ್ ಅಂದ್ರೆ 3 ಸ್ಕ್ವೇರ್ ಇಂಟು ಬಿ ನ ಬೆಲೆ ಏನು? 5a plus 3 bracket 3 bracket b square ಅಂತಂದ್ರೆ ಏನು? 5a whole square. Or this is what ನಾವು ಮೂರರ ಘನ ಅಂದ್ರೆ 27 ಮೈನಸ್ ಐದು ಎನ ಘನ ಅಂದ್ರೆ 125 ಎ ಕ್ಯೂಬ್. ಇವಾಗ ನಾವಿಲ್ಲಿ ಏನ್ ಮಾಡೋಣ? ಮೈನಸ್ 3, ಮೂರರ ವರ್ಗ ಅಂದ್ರೆ 9 ಬ್ರ್ಯಾಕೆಟ್ 5a plus 3 bracket 3 bracket ಐದು ಎನ ವರ್ಗ ಅಂದ್ರೆ 25 ಎ ಸ್ಕ್ವೇರ್. ಆರ್ ಇಂಪ್ಲೈಸ್ 27 minus 125 A cube minus ಒಂಬತ್ತು ಮೂರ್ಲೆ 27, 27 ಐದ್ಲೆ 135. So this is 135a plus ಮೂರ ಮೂರ್ಲೆ ಒಂಬತ್ತು, ಒಂಬತ್ತು ಇಂಟು 25 ಅಂತಂದ್ರೆ 225 ಎ ಸ್ಕ್ವೇರ್. ಹಾಗಿದ್ರೆ ಇಲ್ಲಿ ಎನ ಬೆಲೆ ಏನಾಯ್ತು ಇವಾಗ? ಕನ್ಫರ್ಮ್ ಆಯ್ತಲ್ವಾ? ನೋಡಿ, ಈ ಒಂದು ಬಹುಪದೋಕ್ತಿ ಈ ಬಹುಪದೋಕ್ತಿ ಸೇಮ್ ಆಗಿದೆ. ಹಾಗಾದ್ರೆ ಇದು ಯಾವುದರ ಘನ? ಎನ ಬೆಲೆ ಏನಾಯ್ತು ಇವಾಗ ಇಲ್ಲಿ? 3 ಆಯ್ತು. ಬಿ ನ ಬೆಲೆ 5a ಆಯ್ತು. 3 ಮೈನಸ್ 5a whole cube. ಅಪವರ್ತನಗಳು 3 minus 5a into 3 minus 5a into 3 minus 5a.
ನಾಲ್ಕನೆಯ ಲೆಕ್ಕ ಇದು ಕೂಡ ನೋಡಿದ ತಕ್ಷಣನೇ ಇವಾಗ ನಿಮ್ಗೆ ಗೊತ್ತಾಗ್ಬಿಡ್ಬೇಕು, ಎಸ್ ಕರೆಕ್ಟ್, ಇದು a minus b the whole cube ರೂಪದಲ್ಲಿದೆ ಅಂತ. ಸೊ ಇಲ್ಲಿ ನಾವು ಮಾಡಬೇಕಾಗಿದ್ದಿಷ್ಟೇ, ಎ ಮತ್ತು ಬಿ ನ ಬೆಲೆಗಳನ್ನ ಕಂಡುಹಿಡಿಬೇಕಾಗಿದೆ. So a cube minus b cube minus 3a square b plus 3ab square is equal to a minus b the whole cube. 64 ಅಂದ್ರೆ ಯಾವ ಸಂಖ್ಯೆಯ ಘನ? ನಾಲ್ಕರ ಘನ. ನಾಲ್ಕ ನಾಲ್ಕಲೆ 16, 16 ನಾಲ್ಕಲೆ 64. 4 ಎ ಹೋಲ್ ಕ್ಯೂಬ್ ಮೈನಸ್ 27 ಅಂತಂದ್ರೆ 3, 3 ಬಿ ಹೋಲ್ ಕ್ಯೂಬ್ ಮೈನಸ್ 3 bracket 4 A whole square bracket 3 B plus 3 bracket 4 A bracket 3 B whole square implies ಇದು 64 ಎ ಕ್ಯೂಬ್ ಮೈನಸ್ 27 ಬಿ ಕ್ಯೂಬ್ ಮೈನಸ್ 3 bracket ನಾಲ್ಕರ ವರ್ಗ 16, 16 ಎ ಸ್ಕ್ವೇರ್ ಬ್ರ್ಯಾಕೆಟ್ 3 ಬಿ ಪ್ಲಸ್ 3 bracket 4 A bracket 3 B whole square ಅಂತಂದ್ರೆ 9 ಬಿ ಸ್ಕ್ವೇರ್ ಇಂಪ್ಲೈಸ್ 64 ಎ ಕ್ಯೂಬ್ ಮೈನಸ್ 27 ಬಿ ಕ್ಯೂಬ್ minus ಮೂರ ಮೂರ್ಲೆ ಒಂಬತ್ತು, ಹದಿನಾರು ಒಂಬತ್ತಲೆ 144 ಎ ಸ್ಕ್ವೇರ್ ಬಿ ಪ್ಲಸ್ ಮೂರ ನಾಲ್ಕಲೆ 12, ಹನ್ನೆರಡು ಒಂಬತ್ತಲೆ 108 ಎ ಬಿ ಸ್ಕ್ವೇರ್. ನೋಡಿ, ಈ ಬಹುಪದೋಕ್ತಿ ಮತ್ತು ಈ ಬಹುಪದೋಕ್ತಿ ಒಂದೇ ಆಗಿದೆ ಅಲ್ವಾ? ಹಾಗಾದ್ರೆ ಎ ನ ಬೆಲೆ ಏನಾಯ್ತು? 4 ಎ ಆಯ್ತು. ಬಿ ನ ಬೆಲೆ ಏನಾಯ್ತು? 3 ಬಿ ಆಯ್ತು. So this is equal to 4 A minus 3 B whole cube. ಸುಲಭ ಅನಿಸ್ತಾ ಇದೆಯಲ್ವಾ? ಎಲ್ಲ ಲೆಕ್ಕಗಳು ಒಂದೇ ತರ ಇದೆ. ನಿಮಗೆ ಪರಿಚಯವಾಗಬೇಕಾಗಿರೋದು ಎದ್ರ ಬಗ್ಗೆ? ಘನ ಸಂಖ್ಯೆಗಳ ಬಗ್ಗೆ. ಇನ್ನ ಐದನೇ ಲೆಕ್ಕವನ್ನ ನೋಡೋಣ. ಐದನೇ ಲೆಕ್ಕ ಕೂಡ ಸುಲಭವಾಗಿನೇ ಇದೆ. ಇಲ್ಲಿ ನೀವು ಭಿನ್ನರಾಶಿಯನ್ನು ನೋಡ್ತೀರಾ ಅಷ್ಟೇ. A cube minus b cube minus 3a square b plus 3ab square is equal to a minus b the whole cube. So 27 ಅಂತಂದ್ರೆ ಎಸ್ 3 ಪಿ ಹೋಲ್ ಕ್ಯೂಬ್ ಮೈನಸ್ 216 ಅಂದ್ರೆ ಏನದು? 1/6 ಹೋಲ್ ಕ್ಯೂಬ್ ಮೈನಸ್ 3 bracket 3 P whole square bracket 1/6 plus 3 Bracket 3 P bracket 1/6 whole square implies 27 P cube minus 1/216 minus, ಇವಾಗ ಇಲ್ಲಿ ನೋಡಿ, ಇದು 3 ಬ್ರ್ಯಾಕೆಟ್ ಮೂರರ ವರ್ಗ ಅಂದರೆ 9, 9 ಪಿ ಸ್ಕ್ವೇರ್ ಬ್ರ್ಯಾಕೆಟ್ 1/6. ಇಲ್ಲಿ ಮೂರ ಒಂದ್ಲೆ ಮೂರು, ಮೂರ ಎರಡ್ಲೆ ಆರು, ಪ್ಲಸ್ 3 ಬ್ರ್ಯಾಕೆಟ್ 3 ಪಿ ಬ್ರ್ಯಾಕೆಟ್ 1/6ರ ವರ್ಗ ಅಂತಂದ್ರೆ 36. ಸೊ ಇಲ್ಲಿ ಏನಾಯ್ತು? ಮೂರ ಒಂದ್ಲೆ ಮೂರು, ಮೂರ ಒಂದ್ಲೆ ಮೂರು, ಮೂರ ಎರಡ್ಲೆ ಆರು, ಮೂರ ಒಂದ್ಲೆ ಮೂರು, ಮೂರ ನಾಲ್ಕಲೆ 12, ಇಂಪ್ಲೈಸ್ 27 ಪಿ ಕ್ಯೂಬ್ ಮೈನಸ್ 1/216 ಮೈನಸ್ ಇಲ್ಲಿ 1 ಇಂಟು 9 ಇಂಟು 1 ಅಂದರೆ 9 ಪಿ ಸ್ಕ್ವೇರ್ ಅಪಾನ್ 2 ಪ್ಲಸ್ ಒಂದ ಒಂದ್ಲೆ ಒಂದು, ಒಂದ ಒಂದ್ಲೆ ಒಂದು, ಒಂದು ಇಲ್ಲಿ ಪಿ ಇದೆ, ಪಿ ಅಥವಾ 1/4 ಪಿ. ಹಾಗಾದ್ರೆ ಇಲ್ಲಿ ನಮ್ಗೆ ಸಿಕ್ತಲ್ವಾ ಇವಾಗ ಎನ ಬೆಲೆ ಸಿಕ್ತು, ಬಿನ ಬೆಲೆ ಸಿಕ್ತು. ಹಾಗಾದ್ರೆ ಎನ ಬೆಲೆ 3 ಪಿ ಮೈನಸ್ ಬಿನ ಬೆಲೆ 1/6 ಹೋಲ್ ಕ್ಯೂಬ್. ಸುಲಭ ಇದೆ ಅಲ್ವಾ ಮಕ್ಕಳೇ? ನೀವು 1ರಿಂದ 10ರವರೆಗೆ ಸರಿಯಾಗಿ ಘನಸಂಖ್ಯೆಯನ್ನ ಅಭ್ಯಾಸ ಮಾಡಿದ್ರೆ ಈ ಲೆಕ್ಕಗಳು ಬಿಡಿಸೋದಕ್ಕೆ ತುಂಬಾ ಸುಲಭ. ಇದರ ಮುಂದಿನ ಭಾಗವನ್ನ ಮುಂದಿನ ಒಂದು ಅವಧಿಯಲ್ಲಿ ನೋಡೋಣ.